ದಿವಂಗತ ರಾಜೀವ್ ಗಾಂಧಿಯವರು, ಇನ್ನೊಬ್ಬರು ದಿವಂಗತ ದೇವರಾಜ ಅರಸು ಅವರು. ಒಬ್ಬರು ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಿಯಾಗಿದ್ದುಕೊಂಡು ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಯಾವ ರೀತಿಯಲ್ಲಿ ಇರಬೇಕೆನ್ನತಕ್ಕಂಥ ಭದ್ರವಾದ ಅಡಿಪಾಯವನ್ನು ಹಾಕಿಕೊಂಡಿರ್ತಕ್ಕಂಥ ರಾಜೀವ್ ಗಾಂಧಿ ಅವರ ಹುಟ್ಟುಹಬ್ಬ. ಇನ್ನೊಂದು ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ದಿವಸ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ದಿವಂಗತ ದೇವರಾಜ ಅರಸು ಅವರ ಹುಟ್ಟುಹಬ್ಬ. ಇಬ್ಬರ ಹುಟ್ಟುಹಬ್ಬ ಕೂಡ ಇವತ್ತಿನ ದಿವಸದಲ್ಲಿ ಕಾಪು ಬ್ಲಾಕ್ ಕಾಂಗ್ರೆಸ್ಸಿನಿಂದ ಅತ್ಯಂತ ಸುಂದರವಾಗಿ ನಾವು ಸೆಲೆಬ್ರೇಷನ್ ಅನ್ನು ಮಾಡಿದ್ದೇವೆ. ನಾನು ನಾವಿವತ್ತು ಗುರುತಿಸ ನಾವಿವತ್ತು ನೆನೆಸಬೇಕು, ದಿವಂಗತ ರಾಜೀವ್ ಗಾಂಧಿ ಅವರ ಫೌಂಡೇಶನ್ ಯಾವ ರೀತಿಯಲ್ಲಿ ಒಂದು ಭವ್ಯ ರಾಷ್ಟ್ರ ಆಗಬೇಕೆನ್ನತಕ್ಕಂಥಕ್ಕೆ. ಅದಕ್ಕೆ ಅವರನ್ನು ಇಪ್ಪತ್ತೊಂದನೇ ಶತಮಾನದ ವಾಸ್ತುಶಿಲ್ಪಿ ಅನ್ನತಕ್ಕಂಥ ಗೌರವದ ಗೌರವದಲ್ಲಿ ಪುರಸ್ಕೃತರಾಗಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಂದು ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಯಾವ ರೀತಿ ಇರಬೇಕಾಗಿದ್ರೆ ಅದಕ್ಕೆ ಮೂಲವಾಗಿರ್ತಕ್ಕಂಥ ಭದ್ರ ಬುನಾದಿಯನ್ನು ಹಾಕಬೇಕು. ಈ ನಿಟ್ಟಿನಲ್ಲಿ ಅವರು ಟೆಲಿಕಾಂ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂಪ್ಯೂಟರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸಾಫ್ಟ್ವೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯುವಕರಿಗೆ ಹದಿನೆಂಟು ವರ್ಷದವರಿಗೆ ವೋಟಿಂಗ್ ರೈಟ್ಸ್ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಇದೆಲ್ಲ ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ ಪ್ರಜ್ವಲವಾಗಿ ಬೆಳೀಲಿಕ್ಕೆ ಕಾರಣ ಕಾರಣೀಕರ್ತರು ಅಂತ ಕೂಡ ಹೇಳ್ಬೋದು. ಅಂಥ ಒಂದು ನಿರ್ಣಯದ ಮುಖೇನ ಭಾರತಕ್ಕೆ ಇಷ್ಟು ನಾವು ವೇಗವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿರೋದ್ರಿಂದಾಗಿ ಅವರ ಹುಟ್ಟುಹಬ್ಬದ ದಿವಸ ಕಾಪು ಬ್ಲಾಕ್ ಕಾಂಗ್ರೆಸ್ ಅತ್ಯಂತ ಸಂತೋಷದಿಂದ ಆಚರಣೆ ಮಾಡ್ತಿದ್ದೆ. ಅದು ಅದರೊಟ್ಟಿಗೆ ಇನ್ನೋರ್ವರು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವರಾಜ ಅರಸು ಅವರು. ದೇವರಾಜ ಅರಸು ಅವರು ಬಡ ಜನರಿಗೆ, ಹಿಂದುಳಿದ ವರ್ಗದವರಿಗೆ, ಜನಸಾಮಾನ್ಯರು ನ್ಯಾಯಯುತವಾಗಿ ಬದುಕಬೇಕು, ಎಲ್ಲರೂ ಎಲ್ಲರೊಟ್ಟಿಗೆ ಸಮಾನತೆಯಿಂದ ಬದುಕಬೇಕೆನ್ನತಕ್ಕಂಥ ನಿಲುವಿನೊಂದಿಗೆ ಇಡೀ ದೇಶಕ್ಕೆ ಪ್ರಥಮವಾಗಿ ಉಳುವವನೇ ಒಳಗಡೆ ಅನ್ನತಕ್ಕಂಥ ಶಾಸನವನ್ನು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅನುಷ್ಠಾನ ಮಾಡುವುದರ ಮುಖೇನ ಇವತ್ತು ಬಡವರಿಗೆ, ಹಿಂದುಳಿದ ವರ್ಗದವರು ಸ್ವಾಭಿಮಾನದಿಂದ ಜೀವಿಸ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ದೇವರಾಜ ಅರಸು ಅವರು. ಇಬ್ಬರ ಹುಟ್ಟುಹಬ್ಬವನ್ನು ಕೂಡ ಕಾಪು ಬ್ಲಾಕ್ ಕಾಂಗ್ರೆಸ್ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಿದೆ.